ಅಯ್ಯಯ್ಯೋ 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 ಅಯ್ಯಯ್ಯೋ.
ಕನಿಷ್ಠ ವೇತನ, ಕನಿಷ್ಠ ವೇತನ ಏನೇ ಬರಲಿ, ಏನೇ ಬರಲಿ, ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ.
ಎಲ್ಲಿವರೆಗೆ ಹೋರಾಟ? ಏನೇ ಬರಲಿ, ಏನೇ
ಬೇಕು.
ಏನಿದ್ದೀವಿ, ಈ ರಾಜ್ಯದ 6800 ಗೌರವಧನ ಕಾರ್ಯಕರ್ತರು ಕೇವಲ 9,000 ರೂಪಾಯಲ್ಲಿ ನಾವು ದುಡಿತಾ ಇದ್ದೀವಿ. ಈ 9,000 ರೂಪಾಯಿ ಯಾವುದಕ್ಕೂ ಸಾಕಾಗಲ್ಲ. ನಮಗೆ ಬದುಕಲಿಕ್ಕೆ ತೊಂದರೆ ಆಗ್ತಾಯಿದೆ. ನಮ್ಮ ಮಕ್ಕಳಿಗೆ ಫೀಸ್ ಕಟ್ಟೋಕ್ಕಾಗಲ್ಲ, ಬಾಡಿಗೆ ಕಟ್ಟೋಕ್ಕಾಗಲ್ಲ. ನಾವು ಸರ್ಕಾರ ಸೇವೆ ಮಾಡ್ತಾಯಿದ್ದೀವಿ ಸರ್. ನಾವು ಬಡವರಿದ್ದೀವಿ, ಅಂಗವಿಕಲರಿದ್ದೀವಿ, ನಡಿಲಿಕ್ಕಾಗಲ್ಲ, ಕೂಡ್ಲಿಕ್ಕಾಗಲ್ಲ. ನಾವು ನಮ್ಮ ಮೇಲೆ ನಮ್ಮ ಕುಟುಂಬ ನಿರ್ಬಂಧ ಇದೆ. ಇಷ್ಟೆಲ್ಲ ಒತ್ತಡದ ಜೊತೆಗೆ ನಾವು ಸರ್ಕಾರದ ಕೆಲಸ ಮಾಡ್ತಾಯಿದ್ದೀವಿ. ಮನೆ ಮನೆಗೆ ಸರ್ಕಾರ, ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಸವಲತ್ತುಗಳನ್ನು ಮುಟ್ಟಿಸೋದು ಕೆಲಸ ಮಾಡ್ತೀವಿ. 36 ಇಲಾಖೆಯ ಕೆಲಸ ಮಾಡ್ತೀವಿ ನಾವು. ಒಂದೇ ಇಲ್ಲ, ನಮ್ಮ ಇಲಾಖೆಗೆ ಅಂಗವಿಕಲರ ವಿಷಯ ಬತ್ತಂದ್ರೆ ಯಾವುದೇ ಇಲಾಖೆಗಲ್ಲಿ ಆ ಇಲಾಖೆ ವಿಷಯನ ನೇರವಾಗಿ ಮೊದಲು ಅಂಗವಿಕಲ ಇಲಾಖೆ ಬರ್ತದೆ. 36 ಇಲಾಖೆ ಸೇವೆ ಮಾಡ್ತಾಯಿದ್ದೀವಿ ಸರ್. ನಮಗೆ ನಾವು 15 ವರ್ಷದಿಂದ ಏನು ದುಡಿತಾ ಇದ್ದೀವಿ. ನಮ್ಮ ಕನಿಷ್ಠ ವೇತನಕ್ಕೆ ನಾವು ಅರ್ಹರಿದ್ದೀವಿ. 8 ಗಂಟೆಗೆ ತಾಸು ನಾವು ಡ್ಯೂಟಿ ಮಾಡ್ತಾ ಇದ್ದೀವಿ ಈಗ. ಅದಕ್ಕೆ ನಾವು ಈ ಹೋರಾಟದ ಮೂಲಕ ಸರ್ಕಾರ ಒತ್ತಾಯ ಪಡಿಸ್ತೀವಿ, ನಮ್ಮವರಿಗೆ ನ್ಯಾಯ ಕೊಡ್ರಿ. ಎಲ್ಲಿವರೆಗೆ ನ್ಯಾಯ ಕೊಡ್ಲಿಕ್ಕಾಗಲ್ಲ, ನಮ್ಮ ಕನಿಷ್ಠ ವೇತನ ಕೊಡ್ರಿ, ಇಲ್ಲಾಂದ್ರೆ ಪರ್ಮಿಟ್ ಮಾಡ್ರಿ ಅಂತ ಇದ್ದೀವಿ. ಪರ್ಮಿಟ್ ಮಾಡ್ಲಿಕ್ಕೆ ನಿಮಗೆ ಕಾಲಾವಕಾಶ ಬೇಕಾಗ್ತದೆ. ಈ ಪ್ರೆಸೆಂಟ್ ನಮ್ಮ ಕನಿಷ್ಠ ವೇತನ ಮಾಡಿ ನಮ್ಮವ್ರಿಗೆ ನ್ಯಾಯ ಕೊಡ್ರಿ. ನಮ್ಮ ಕೈಕಾಲು ಇಲ್ಲದ ಕಣ್ಣು ಕಾಣಲಾರ್ದಂತ ಕುಂಟ್ರು ಕುರುಡ್ರು ಕಿವುಡ್ರು ಇದ್ದೀವಿ. ನಮ್ಮವ್ರಿಗೆ ನ್ಯಾಯ ಕೊಟ್ಟು ನೀವು ಸರ್ಕಾರ ಪುಣ್ಯ ಕಟ್ಕೋಬೇಕಂತೇಳಿ ನಾವು ಇವತ್ತು ಸರ್ಕಾರಕ್ಕೆ ಒತ್ತಾಯ ಪಡಿಸ್ತೀವಿ. ಅಂಬಾಜಿ ಪಿ ಮೇಟಿ.
ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕು MRW ಕೆಲಸ ಮಾಡ್ತಾ ಇದ್ದೀನಿ. 2004 ಮತ್ತು 5ರಿಂದ ಗ್ರಾಮೀಣ ಪುನರ್ವಸತಿ ಯೋಜನೆಯಡಿಯಲ್ಲಿ ಗ್ರಾಮೀಣ ನಗರ ವಿವಿಧೋದ್ದೇಶ ಪುನರ್ವಸತಿ ಕಾರ್ಯಕರ್ತರನ್ನಾಗಿ ನಮ್ಮನ್ನು ಆಯ್ಕೆ ಮಾಡಿದ್ದು. ಈ ಮೊದಲಿಗೆ VRWಗಳಿಗೆ 750 ರೂಪಾಯಿಯಂತೆ ಹಾಗೂ MRWಗೆ 2000 ಅಂತೆ ನಮ್ಮನ್ನು ತೆಗೆದುಕೊಂಡ ಸರ್ಕಾರ ಈಗ ಪ್ರಸ್ತುತ VRWಗೆ 9,000, MRWಗೆ 15,000 ರೂಪಾಯಿ ಕೊಟ್ಟು ನಮ್ಮನ್ನು ಈಗ ವಿಕಲಚೇತನ ಕ್ಷೇತ್ರದಲ್ಲಿ ತೊಡಗಿಸ್ಕೊಂಡಿದೆ. ಆದರೆ ಕನಿಷ್ಠ ವೇತನ ಇದುವರೆಗೂ ಮಾಡದೆ, ಕಾಯ್ಮಾತು ಮಾಡದೆ ನಮ್ಮ ವಿಕಲಚೇತನರಿಗೆ ದ್ವಂದ್ವ ನೀತಿಯನ್ನು ಅನುಸರಿಸುತ್ತಿರುವ ಈ ಸರ್ಕಾರಕ್ಕೆ ನಮ್ಮ ವಿಕಲಚೇತನರ ಒಂದು ಧಿಕ್ಕಾರವಿರಲಿ. ಈ ಕೂಡಲೇ ನಮ್ಮ ಒಂದು ಬೇಡಿಕೆಗಳನ್ನು ತಕ್ಷಣ ಈಡೇರಿಸಬೇಕು. ಗ್ರಂಥಾಲಯಗಳಲ್ಲಿ ಗ್ರಂಥಪಾಲಕರನ್ನು ಏನು ಇವತ್ತು ಸಮಾನ ಕೆಲಸಕ್ಕೆ ಸಮಾನ ವೇತನ ಮಾಡ್ತಾ ಇದ್ದಾರೆ, ಉಪನ್ಯಾಸಕರನ್ನ ಸಮಾನ ಕೆಲಸಕ್ಕೆ ಸಮಾನ ವೇತನ ಮಾಡ್ತಾ ಇದ್ದಾರೆ, ಗ್ರಾಮ ಸೇವಕರನ್ನ ಮಾಡ್ತಾ ಇದ್ದಾರೆ, ಮಹಾನಾಗರಿಕ ಪಾಲಿಕೆಯ ಸಿಬ್ಬಂದಿಯನ್ನು ಮಾಡ್ತಾ ಇದ್ದಾರೆ. ಮತ್ತು ಗ್ರಾಮ ಪಂಚಾಯತಿಗಳಲ್ಲಿ ಇರ್ತಕ್ಕಂಥ ಡಿ ಗ್ರೂಪ್ನ ಕೂಡ ಇವತ್ತು ಸಮಾನ ಕೆಲಸಕ್ಕೆ ಸಮಾನ ವೇತನ ಮಾಡಿ ಅವರಿಗೆ ಆದೇಶ ಹೊರಡಿಸಿದೆ. ಯಾಕೋ ನಮ್ಮ ವಿಕಲಚೇತನರ ಬಗ್ಗೆ ದ್ವಂದ್ವ ನೀತಿಯನ್ನು ಅನುಸರಿಸುತ್ತಿರುವ ಈ ಸರ್ಕಾರಕ್ಕೆ ನಮ್ಮೆಲ್ಲರ ಒಂದು ಧಿಕ್ಕಾರ ಇದೆ. ಈ ಕೂಡಲೇ ತಕ್ಷಣ ಅನೇಕ ಭರವಸೆಗಳನ್ನು ಕೂಡ ನಮ್ಮ ಈ ಬಂದಂತಹ ಸರ್ಕಾರಗಳು ಕೊಟ್ಟಿದೆ. ಆದರೆ ಆ ಭರವಸೆಯನ್ನು ಈಡೇರಿಸುವಲ್ಲಿ ಅವರಿಗೆ ಯಾವುದೇ ಕನಿಕರ ನಮ್ಮ ಮೇಲೆ ಇಲ್ಲ. ಈ ಕೂಡಲೇ ನಮ್ಮ ಈ ಧರಣಿಗೆ ಮುಂದೆ ಬಂದು ಈ ಕೂಡಲೇ ನಮ್ಮನ್ನು ಸಮಾನ ಕೆಲಸಕ್ಕೆ ಸಮಾನ ವೇತನ ಮಾಡಬೇಕು, ಇಲ್ಲವೇ ಕಾಯಮಾತಿ ಮಾಡಬೇಕು. ಇಲ್ಲಾಂದರೆ ನಾವು ಅನಿರ್ದಿಷ್ಟವಾದ ನಮ್ಮ ಧರಣಿಯನ್ನು ಮುಂದುವರಿಸ್ತೀವಿ, ಇಲ್ಲೇ ಇರ್ತೀವಿ. ನಮ್ಮ ಒಂದು ಕಾಯಮಾತಿ ಮಾಡೋವರೆಗೂ ನಾವು ಇಲ್ಲಿಂದ ಕದಲಲ್ಲ ಅಂತ ಹೇಳ್ತಾ.
ಸರ್ಕಾರ ನಮ್ಮನ್ನ ಗೌರವಧನದ ಸಿಬ್ಬಂದಿ ಅಂತ ಹೆಸರಿಗೆ ಮಾತ್ರ ನೇಮಕ ಮಾಡಿಕೊಂಡಿದೆ. ಆ ಸಿಬ್ಬಂದಿ ಆದ್ರೂ ಕೂಡ ನಾವು ಹೆಣ್ಮಕ್ಳು ಇವತ್ತು ಸಿಬ್ಬಂದಿಯಾಗಿ ಕೆಲಸನ ಮಾಡಬೇಕು. ನಮ್ಮ ಜೀವನಕ್ಕೋಸ್ಕರ ಅಡಿಕೆ ಸುಲಿದು ಜೀವನವನ್ನು ಮಾಡ್ತಾ ಇದೀವಿ. ನಾವು ಒಂದು ಕೈಯಲ್ಲಿ ಕೆಲಸ ಮಾಡ್ತೀವಿ, ಮನೆ ಕೆಲಸ ಮಾಡ್ಕೊಂಡು ಸರ್ಕಾರಕ್ಕೂ ಕೂಡ ಏನು ಮಾಹಿತಿ ಬೇಕು, DC ACಗಳು ಮೇಲಿಂದ ಕುತ್ಕೊಂಡು ಮಾಹಿತಿ ಕಳಿಸ್ರಿ ಅಂತಾರೆ. ನಾವಲ್ಲಿ ಹಳ್ಳಿಯಲ್ಲಿ ಗುಡ್ಡ ಬೆಟ್ಟ ಹತ್ತಿ ಏನು ಮಾಡೋಕು, ಮಾಹಿತಿ ತರಕ್ ಹೋಗ್ಬೇಕು. ಇವರಿಗೆ 18 ವರ್ಷ ಆದರೆ ಎಷ್ಟು ಜನ ಇದ್ದಾರೆ, ಎಲೆಕ್ಷನ್ ಬಂದ ತಕ್ಷಣ ಇವ್ರಿಗೆ ಮಾಹಿತಿ ಕೊಡಕ್ಕೆ ನಾವು ಬೇಕಾಗತ್ತೆ. ನಮ್ಮನ್ನ ಒಂದು ಸಿಬ್ಬಂದಿ ಅಂತ ಪರಿಗಣಿಸಿ ಇವರಿಗೆ ನಮ್ಗೊಂದು ಕನಿಷ್ಠ ವೇತನ ಕೊಡಕ್ಕಾಗಲ್ವಾ? ಹಾಗಾದ್ರೆ ಎಷ್ಟು ಗ್ಯಾರಂಟಿ ಯೋಜನೆಗಳನ್ನ ಮಾಡಿದ್ದಾರೆ. ಗ್ಯಾರಂಟಿ ಯೋಜನೆಗಳನ್ನ ಎಲ್ಲರೂ 70,000 ರೂಪಾಯಿ ಸಂಬಳ ತಗೊಂಡಂತ ಲೆಕ್ಚರ್ ಬಳಸ್ಕೊಂತ ಇದ್ದಾನೆ, ಟೀಚರ್ ಬಳಸ್ಕೊಂತ ಇದ್ದಾರೆ. ಆದ್ರೆ ನಮ್ಮಂತ ಒಂದು ಕೈಕಾಲಿಲ್ದವರಿಗೆ ಇವರಿಗೆ ಒಂದು ಕನಿಷ್ಠ ವೇತನ ಕೊಡಕ್ಕಾಗಲ್ವಾ? ಆ ಗ್ಯಾರಂಟಿ ಯೋಜನೆಗಳನ್ನ ನಾವು ಮಾತ್ರ ಬಳಸ್ಕೊಳ್ತಾ ಇಲ್ಲ, ಬಡವರು ಮಾತ್ರ ಬಳಸ್ಕೊಳ್ತಾ ಇಲ್ಲ, ಬೇಕಾದಷ್ಟು ಜನ ಬಳಸ್ಕೊಳ್ತಾ ಇದ್ದಾರೆ. ಎಂತೆಂತಕ್ಕ ಹಣನ ಸರ್ಕಾರ ಖರ್ಚು ಮಾಡುತ್ತೆ, ನಮ್ಮಂತ ವಿಕಲಚೇತನರಿಗೆ ಖರ್ಚು ಮಾಡ್ಬೇಕಂತ ನಾನು ಈ ಮೂಲಕ ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಮಾಧ್ಯಮ ಮಿತ್ರರು ನಮಗೆ ಸಹಕರಿಸಬೇಕು. ಮಾಧ್ಯಮ ಮಿತ್ರರು ಇರೋದು ಒಂದೇ ಸರ್ಕಾರದ ಒಂದು ಮುಖ್ಯ ವಾಹಿನಿ ಮಾಧ್ಯಮ. ಹಾಗಾಗಿ ನಮಗೆ ಮಾಧ್ಯಮ ಮಿತ್ರರು ಆದಷ್ಟು ಬೇಗನೆ ನಮಗೆ ಪರಿಹಾರ ಕೊಡಿಸ್ಲಿಕ್ಕೆ ನೆರವು ಮಾಡ್ಬೇಕಂತ ನಾನು ಈ ಮೂಲಕ ಬೇಡ್ಕೊಳ್ತಾ ಇದ್ದೀನಿ.
VRW, URW, MRW ಕೆಲಸ ಏನು ಮಾಡ್ತಾ ಇದ್ದೀವಿ, ನಾವು ಕೆಲಸ ಮಾಡುವಂಥದ್ದು ಏನಿದೆ, ನಮ್ಮ ಕೆಲಸವನ್ನು ಹೆಚ್ಚಿನ ಪ್ರಮಾಣದಲ್ಲಿ ಪರಿಗಣಿಸದೆ ಎಲ್ಲ ನಾವು ಅಂಗವಿಕಲರು ಇದ್ದರೂ ಸಹಿತ BLO ಕೆಲಸಗಳನ್ನು ಮಾಡ್ತೀವಿ. BLO ಕೆಲಸ, ಇಲೆಕ್ಷನ್ ಕೆಲಸವನ್ನು ಮಾಡುತ್ತೇವೆ. ನಾವು ಪಂಚಾಯಿತಿಯಲ್ಲಿ ಅಂತ ಕೊಡುವಂಥ ಕೆಲಸಗಳನ್ನು ಮಾಡುತ್ತೇವೆ. ಯಾವುದೇ PDO ಅವರು ಹೇಳಿದಂಥ ಕೆಲಸಗಳನ್ನು ಮಾಡ್ತೇವೆ. ಎಲ್ಲ ಕೆಲಸಗಳನ್ನು ಮಾಡ್ತಾ ಇರ್ತೇವೆ. ನಗರಸಭೆಯಲ್ಲಿದ್ದು ನಗರಸಭೆ ಕೆಲಸ ಅಲ್ಲಿ ಮಾಡ್ತೇವೆ. ಗ್ರಾಮ ಪಂಚಾಯಿತಿಯಲ್ಲಿ ಮತ್ತು ನಗರಸಭೆಯಲ್ಲಿ ನಾವು ಕೆಲಸ ಮಾಡೋದಕ್ಕೆ ಕೆಲಸದ ತಿಳುವಳಿಕೆ ನಮಗೆ ಇದೆ. ಆದರೂ ಬೇರೆಯದವರನ್ನ ಪೋಸ್ಟನ್ನು ತುಂಬ್ಕೊಳ್ತಿರ್ತೀರಲ್ಲ, ಆ ಪೋಸ್ಟನ್ನು ತುಂಬ್ಕೊಳ್ಳೋದು ನಮಗೆ ತಿಳುವಳಿಕೆ ಇರುವಂಥವ್ರು ನಮ್ಮನ್ನು ತುಂಬಿಕೊಂಡು ಈಗಾಗಲೇ ಮೊನ್ನೆ ಮೊನ್ನೆನೇ ಗ್ರಾಮ ಪಂಚಾಯಿತಿಯಲ್ಲಿ ತುಂಬಿಕೊಳ್ಳಲು ಇದನ್ನು ಮಾಡಿದ್ರಿ. ನಮಗೆ ಅವಕಾಶ ಕೊಡಿ, ನಮಗೆ ಅಲ್ಲಿದ್ದು ಪಂಚಾಯತಿದು ವ್ಯವಹಾರ ಗೊತ್ತಿರ್ತದೆ, ಮತ್ತು ವಿಕಲಚೇತನರದನ್ನು ಇದ್ರ ಜೊತೆ ನಮ್ಗೆ ಕೆಲಸ ಕೊಡಿ, ನಮ್ಗೆ ಕಾಯಮಾತಿ ಮಾಡಿ.